ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆಯುತ್ತಿರುವ, ಇನ್ನು ಪರಿಸರದ ಪರಿಚಯವಾಗದ ಎಳೆಗರು ನಾನು. ಜನರ ಮಧ್ಯೆ ನುಸುಳಿ ಗಂಜಿಗಾಗಿ ಹಂಬಲಿಸುತ್ತಿರುವ ಅಮ್ಮನ ಮುಂದೆ ಅಂಬಾ ಎಂದರೆ ಹಾಲು ಕುಡಿಸುತ್ತಾಳೆ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ ನನಗೆ ಈ ಮನುಷ್ಯರ ಜಂಜಡಗಳೆಲ್ಲ ಅರ್ಥವಾಗದು. ಶುಕ್ರವಾರ ಅದ್ಯಾಕೋ ಮಡಿಕೇರಿಯಲ್ಲಿ ಜನಜಂಗುಳಿ ಹೆಚ್ಚಿತ್ತು. ಅದರ ಮಧ್ಯೆ ಅಸಂಖ್ಯ ವಾಹನಗಳು ನುಸುಳಿ ಹೋಗುತ್ತಿದ್ದವು. ಅದೆಲ್ಲಿಂದಲೋ ಪ್ರತ್ಯಕ್ಷವಾದ ಗುಳಿಯೊಂದು ಅಮ್ಮನನ್ನು ಇನ್ನಿಲ್ಲದಂತೆ ಕಾಡುತ್ತಾ ಆಕೆಯೆಡೆಗೆ ಧಾವಿಸಿ ಬಂತು. ನನಗೋ ಹೊಟ್ಟೆಯಲ್ಲಿ ಹಸಿವಿನ ಆಕ್ರಂದನ. ಜನರ ಮಧ್ಯೆ ಅಮ್ಮನೆಡೆಗೆ ಧಾವಿಸಿ ಹೋಗುತ್ತಿದ್ದ ನನ್ನ ಮೇಲೆ ಅದ್ಯಾವುದೋ ವಾಹನ ಹರಿದೇ ಬಿಟ್ಟಿತು. ರಸ್ತೆಯಲ್ಲಿ ರಕ್ತ ಚೆಲ್ಲಾಡಿತು. ಜನರ ಗದ್ದಲ, ವಾಹನಗಳ ಭರಾಟೆ ಮಧ್ಯೆ ತಡೆಯಲಾಗದ ನೋವಿನಿಂದ ನಾನು ಕುಸಿದು ಬಿದ್ದೆ. ಮೂವರು ಮನುಷ್ಯರು ನನ್ನೆಡೆಗೆ ಧಾವಿಸಿ ಬಂದು ಅಯ್ಯೋ ಪಾಪ ಎಳೆಗರು ಎನ್ನುತ್ತಾ ನನ್ನನ್ನು ಎತ್ತಿದರು. ನಿಲ್ಲಲಾಗಲಿಲ್ಲ. ನನ್ನ ಪುಟ್ಟ ಶರೀರವನ್ನು ಎತ್ತಿ ಹಿಂದೆ ಬರುತ್ತಿದ್ದ ಆಟೋ ರಿಕ್ಷಾವೊಂದಕ್ಕೆ ಹಾಕಿ ಕೊಂಡೊಯ್ದರು. ನಾನಿನ್ನೂ ಅಮ್ಮನ ಗುಂಗಿನಲ್ಲೇ ಇದ್ದೆ. ಅಮ್ಮನಿಂದ ನನ್ನನ್ನು ದೂರ ಕೊಂಡೊಯ್ದರು. ಅಲ್ಲಿ ಬಿಳಿ ಬಟ್ಟೆ ಧರಿಸಿದವರೊಬ್ಬರ ಕಣ್ಣಲ್ಲೂ ನನ್ನ ಬಗ್ಗೆ ಅನುಕಂಪವಿತ್ತು. ನೊಂದುಕೊಂಡೇ ನನ್ನ ಗಾಯಕ್ಕೆ ಮುಲಾಮು ಹಚ್ಚಿದರು. ಅದೇನನ್ನೋ ನನ್ನ ದೇಹಕ್ಕೆ ಚುಚ್ಚಿದರು. ಕೈಗಾದ ಗಾಯದ ಮುಂದೆ ಇವರು ಚುಚ್ಚಿದ್ದು ನೋವೇ ಅನಿಸಲಿಲ್ಲ. ಇದೆಲ್ಲ ಆದ ಮೇಲೆ ಕರೆದೊಯ್ದವರೇ ನನ್ನನ್ನು ಸ್ವಸ್ಥಾನಕ್ಕೆ ತಂದರು. ಯಾವುದೋ ಅಂಗಡಿಯವರ ಅಂಗಳದಲ್ಲಿ ನನ್ನನ್ನು ಮಲಗಿಸಿ ಬಾಳೆಹಣ್ಣು, ಬಿಸ್ಕೆಟು ಹಾಕಿದರು. ನನಗೋ ಅಮ್ಮನ ಹಾಲು ಬಿಟ್ಟರೆ ಬೇರೇನೂ ರುಚಿಸದು. ನೋವಿನಲ್ಲಿ ಹಸಿವಿನ ಹಂಬಲ ಮಾಯವಾಗಿತ್ತು. ನನ್ನನ್ನು ಅಗಲಿ ಹೋಗಿದ್ದ ಅಮ್ಮ ಅಂಬಾ ಎನ್ನುತ್ತಾ ಕರೆಯುವ ಧ್ವನಿ ಕೇಳಿಸಿತು. ನನ್ನ ಮರುಧ್ವನಿಗೆ ಅಮ್ಮ ಸಮಾಧಾನ ಚಿತ್ತಳಾದಳು. ನನ್ನನ್ನು ನೋಡಿದ ಮೇಲೆ ಆಕೆ ಹೊಟ್ಟೆ ತುಂಬಿಸಿಕೊಳ್ಳಲು ಅದೆಲ್ಲಿಗೋ ಹೊರಟು ಹೋದಳು. ಹೌದು, ನನಗೆ ಆಕ್ಸಿಡೆಂಟ್ ಆಗಿದೆ, ಕೈ ಮುರಿದಿದೆ. ಬೀದಿಯಲ್ಲಿ ನರಳಬೇಕಿದ್ದ ನನ್ನ ಮೇಲೆ ಕರುಣೆ ತೋರಿ ಆರೈಕೆ ಮಾಡುತ್ತಿರುವ ನಿಮಗೆಲ್ಲರಿಗೂ ದೇವರು ಒಳಿತು ಮಾಡಲಿ ಎಂದಷ್ಟೇ ಪ್ರಾರ್ಥಿಸಬಲ್ಲೆ. ಇಂತಿ ನಿಮ್ಮ ಎಳೆಗರು.
ಯಾರೋ ಬೆಳಿಗ್ಗೆ ಅದ್ರ ಕಷ್ಟ ನೋಡಿದ್ಯಾರೋ? ನಾವು ಮೂರೇ ಮೂರು ಜನ, ಈ ಹುಡುಗ, ನಾನು ಮತ್ತೆ ಅಲ್ಲೊಬ್ಬ ರಜಾಕ್ ಅಂತ. ಆ ಮೂರು ಜನ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿ ಏನೆಲ್ಲ ಮಾಡೋಕ್ಕಿದೆ ಅದೆಲ್ಲ ಮಾಡ್ದೆ. ಸುಧೀರ್ ಅಂತೇಳಿ ಆಟೋ ಡ್ರೈವರ್ ಈ ಥರ ಕಾರ್ ತಗೊಬಂದು ನಿಲ್ಸಿದ್ವು. ಇದು ಅಲ್ಲಿ ಮೂಲೆಯಲ್ಲಿ ಕುತ್ಕೊಂಡಿತ್ತು. ನಾವು ಹಂಗೆ ಮಾಮೂಲಾಗೆ ಇದ್ದು ಜೋರು ಸೌಂಡ್ ಬಂತು. ಸೌಂಡ್ ಬಂದಾಗ ಭಾರಿ ಬೇಜಾರಾಗುತ್ತೆ. ಸರಿ ಆಯ್ತಣ್ಣ ಅಂತ. ಅವನಿಗೆ ಏನು ಮಾಡಬೇಕು ಗೊತ್ತಿಲ್ಲ, ಏನು ಮಾಡೋದು ರಕ್ತ ನೋಡೋದಕ್ಕೆ ಯಾರಿಗೂ ಸಮೇತ ಏನಾದರೂ ಏನು ಆಗೋದೇ ಇಲ್ಲ. ಆಗ ನಾವೇನು ಹೇಳ್ದು, ರಜಾಕ್ ನನಗೂ ಟೈಮ್ ಇಲ್ಲ, ಮೂಕಾಂಬಿಕೆ ಕೆಲಸ ಮಾಡೋದು, ಅಲ್ಲಿ ಟೈಮ್ ಇಲ್ಲ. ಆಮೇಲೆ ಏನು ಮಾಡ್ದು, ಕಾಕನಿಗೆ ಹೇಳಿದೆ. ಕಾಕ ರಜಾಕ್ ಹುಡುಗ ಅಂತ ಹುಡುಗ ಕಳ್ಸಿದ್ರು. ಕಳ್ಸಿದ್ಮೇಲೆ ಆರಾಮಾಗಿ ತಗೊಂಡೋಗಿ ಅದನ್ನ ಪಿಂಚರ್ ಮಾಡಿ ತಗೊಂಡ್ಬಂದು ಅಷ್ಟೇ ಕತೆ.
ಮಡಿಕೇರಿಯ ಮಹದೇವಪೇಟೆಯಲ್ಲಿರುವ ನಂದಿ ಟ್ರೇಡಿಂಗ್ ಮಳಿಗೆಯ ಮುಂಭಾಗ ಅವ್ಯಕ್ತ ನರಳಾಟದಲ್ಲಿರುವ ಈ ನತದೃಷ್ಟ ಕರು ನಮ್ಮ ವ್ಯವಸ್ಥೆಯ ಕರಾಳ ಮುಖವನ್ನು ಎತ್ತಿ ಹೇಳುತ್ತಿದೆ. ಜಾನುವಾರುಗಳನ್ನು ಬೀದಿಗೆ ಬಿಡುವ ಮನುಷ್ಯರು, ಬೀಡಾಡಿ ಹಸುಗಳ ಬಗ್ಗೆ ಮೌನವಾಗಿರುವ ಸ್ಥಳೀಯ ಆಡಳಿತದ ನಿರ್ಲಜ್ಜ ನಡೆಯನ್ನ ಸಣ್ಣ ಕರುವೊಂದು ಮೆಲುಕುತ್ತಿದೆ. ಅಂದ ಹಾಗೆ ಲಕ್ಕಿ ಸ್ಟೋರ್ಸ್ನ ರಜಾಕ್, ಮೂಕಾಂಬಿಕಾ ಎಂಟರ್ಪ್ರೈಸಸ್ನ ನಂದ, ನಂದಿ ಟ್ರೇಡಿಂಗ್ಸ್ನ ಕೈಲಾಶ್ ಮತ್ತು ಆಟೋ ಚಾಲಕ ಸುಧೀರ್ ಎಂಬುವರು ಮೂಕ ಜೀವಿಯ ರೋದನಕ್ಕೆ ತತ್ಕ್ಷಣ ಮಿಡಿದು ಮಾನವೀಯತೆ ಇನ್ನೂ ಜೀವಂತವಾಗಿದೆ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ.